ಉತ್ತರ ಕನ್ನಡ ಈ ಜಿಲ್ಲೆ ಕದಂಬ ರಾಜವಂಶದ ನೆಲೆಬೀಡಾಗಿತ್ತು. ಚಾಳುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು ಹಾಗೂ ವಿಜಯನಗರದ ಅರಸರು ಈ ಪ್ರದೇಶವನ್ನು ಆಳಿದ್ದಾರೆ. ಚರಿತ್ರಕಾರ ಇಬ್ನು ಬತೂತಾ ತನ್ನ ಕೃತಿಯಲ್ಲಿ ಈ ಜಿಲ್ಲೆಯನ್ನು ಉಲ್ಲೇಖಿಸಿದ್ದಾರೆ. ಈ ಪ್ರದೇಶಕ್ಕೆ ಅರಬರು, ಡಚ್ಚರು, ಪೋರ್ಚುಗೀಸರು, ಫ್ರೆಂಚರು ಭೇಟಿಯಿತ್ತುದಾಗಿ ಇತಿಹಾಸ ಹೇಳುತ್ತದೆ. ನೊಬೆಲ್ ಪುರಸ್ಕೃತ ರವೀಂದ್ರನಾಥ್ ಟಾಗೋರ್ರ ಕೃತಿಯಲ್ಲಿ ಉತ್ತರ ಕನ್ನಡದ ಉಲ್ಲೇಖವಿದೆ. ಹನ್ನೊಂದು ತಾಲೂಕುಗಳಿವೆ. ಕಾರವಾರ ಜಿಲ್ಲಾ ಕೇಂದ್ರವಾಗಿದೆ. ಭಟ್ಕಳ ಇಬ್ನು ಬತೂತಾ ಈ ಪ್ರದೇಶವನ್ನು ಬಾದ್ ಎ ಖಿಲಾ ಎಂದು ಹೆಸರಿಸಿದ್ದಾರೆ. ಇದು ಜೈನರ ಹಾಗೂ ನವಾಯಿತ್ ಮುಸ್ಲಿಮರ ತಾಣವಾಗಿತ್ತು. ನವಾಯಿತಿಗಳೆಂದರೆ ಯಮನ್ ದೇಶದ ನವಾಯಿತಿ ಎಂಬ ಪ್ರದೇಶದಿಂದ ಕ್ರಿಸ್ತಪೂರ್ವ ನಾಲ್ಕು ನೂರ ಐವತ್ತರಲ್ಲಿ ಭಾರತಕ್ಕೆ ವಲಸೆ ಬಂದವರು. ಇದು ಮುಸ್ಲಿಂ ಬಾಹುಳ್ಯವಿರುವ ಪ್ರದೇಶ. ಇಲ್ಲಿ ನೂರ ಐವತ್ತ ಎಂಟು ಮಸೀದಿಗಳಿವೆ. ಅದರಲ್ಲಿ ಒಂದು ಮಸೀದಿ ಮಾತ್ರ ಸುನ್ನಿ ಮಸೀದಿ. ಈಗೀಗ ತಬ್ಲೀಗ್ ಜಮಾಅತ್ನ ಪ್ರಭಾವವೇ ಹೆಚ್ಚು. ಸರ್ಪನಕಟ್ಟೆಯಲ್ಲಿರುವ ಭಟ್ಕಳದ ಏಕೈಕ ಸುನ್ನಿ ಮಸೀದಿ ಖಿಲ್ರಿಯಾ ಜುಮಾ ಮಸೀದಿಗೆ ಸೈಯದ್ ಆಟಕೋಯ ತಂಗಳ್ ಕುಂಬೋಳ್ ಅಧ್ಯಕ್ಷರಾಗಿದ್ದಾರೆ. ಭಟ್ಕಳದಲ್ಲಿ ಇತ್ತೀಚೆಗೆ ಸ್ಥಾಪನೆಗೊಂಡಿರುವ ತಾಜುಸ್ಸುನ್ನ ಫೈಜೆ ರಸೂಲ್ ವಿದ್ಯಾಸಂಸ್ಥೆಯು ಸುನ್ನತ್ ಜಮಾಅತಿಗೆ ಆಶಾಕಿರಣವಾಗಿ ಬೆಳೆಯುತ್ತಿದೆ. ಪ್ರಸ್ತುತ ಭಟ್ಕಳದಲ್ಲಿ ತಬ್ಲೀಗ್ ಜಮಾಅತಿನ ಪ್ರಾಬಲ್ಯವಿದ್ದರೂ ಹಿಂದೆ ಸುನ್ನತ್ ಜಮಾಅತಿನ ಆಶಯಾದರ್ಶಗಳಿತ್ತೆಂಬುದಕ್ಕೆ ಇಲ್ಲಿರುವ ದರ್ಗಾಗಳೇ ಸಾಕ್ಷಿ. ತಬ್ಲೀಗರ ಪ್ರಭಾವವೆಂದೇ ಹೇಳಬೇಕು. ಇಂತಹ ಮುಸ್ಲಿಮರ ಚಾರಿತ್ರಿಕ ಕುರುಹುಗಳಾಗಿರುವ ದರ್ಗಾಗಳು ಜೀರ್ಣಾವಸ್ಥೆಯಲ್ಲಿವೆ. ಮಖ್ದೂಮಿ ಕಾಲನಿಯಲ್ಲಿರುವ ಸೈಯದ್ ಇಸ್ಮಾಯಿಲ್ ಸುಕ್ರಿ ಮಖ್ದೂಮಿ ದರ್ಗಾ ಕೇರಳದ ಪ್ರಸಿದ್ಧ ವಿದ್ವಾಂಸರಾಗಿದ್ದ ಅಹ್ಮದ್ ಕೋಯ ಶಾಲಿಯಾತಿರವರ ಗುರು ಪರಂಪರೆಯಲ್ಲಿ ಬರುವ ಮಹಾನ್ ಸಂತರ ಮಕ್ಬರ. ಶಾಲಿಯಾತಿಯವರು ಇಲ್ಲಿಗೆ ಭೇಟಿ ನೀಡಿದ್ದರಲ್ಲದೆ ಇಲ್ಲಿ ದರ್ಸ್ ನಡೆಸಿದ್ದರು. ಪ್ರಸ್ತುತ ಕೂರತ್ತಂಗಲ್ರವರ ನೇತೃತ್ವದಲ್ಲಿ ಸಲಾತ್ ನಡೆಯುತ್ತಿದೆ. ಇದು ಅಸೈಯದ್ ಹೈದರ್ ಅಲಿ ಶಾ ಫೈಲ್ವಾನ್ ಪೀರ್ ದರ್ಗಾ ಭಟ್ಕಳ್. ಮುಂಡಳ್ಳಿಯ ಮರ್ಕಲ್ ಗದ್ದೆಯ ಹಜರತ್ ಸೈಯದ್ ಮುಹಮ್ಮದ್ ಜಬಲೈನ್ ದರ್ಗಾವು ನಿರ್ಜನವಾದ ಬೆಟ್ಟ ಪ್ರದೇಶದಲ್ಲಿದ್ದು ಲೌಕಿಕ ಸುಖಭೋಗಗಳಿಂದ ದೂರವಾದ ಸಂತರ ವಿರಕ್ತ ಜೀವನವನ್ನು ನೆನಪಿಸುತ್ತಿದೆ.
شفاعة يا حبيب الله.
ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಭಟ್ಕಳ ಗಲಭೆ ಸಂದರ್ಭ ಈ ದರ್ಗಾ ಹಾನಿಗೊಳಗಾಗಿತ್ತು.
ನಸ್ತಾರದಲ್ಲಿರುವ ಸಾತೋ ಶಹೀದ್ ದರ್ಗಾ ಹೆಸರೇ ಹೇಳುವಂತೆ ಏಳು ಮಂದಿ ಮಹಾತ್ಮರ ಸಮಾಧಿಗಳಿವು. ಕಡಲ ತೀರದಲ್ಲಿರುವ ಈ ಮಕ್ಬರಗಳು ರಣರಂಗವನ್ನು ನೆನಪಿಸುತ್ತದೆ. ಅರಬ್ಬಿ ಸಮುದ್ರದಂಚಿನಲ್ಲಿರುವ ಮುರ್ಡೇಶ್ವರ ದೇವಸ್ಥಾನವು ಹಿಂದೂಗಳ ಯಾತ್ರಾ ಸ್ಥಳ.
ನಮ್ಮ ಈ ಭಟ್ಕಳದ ಕರಾವಳಿ ಏರಿಯಾದ ಪರಿಸ್ಥಿತಿ ಏನೆಂದರೆ, ಹಲವು ದರ್ಗಾಗಳ ನೋಡಿದರೆ ಅಯ್ಯೋ ಅನ್ನಿಸ್ತದೆ.
ದರ್ಗಾ ಶರೀಫ್ ಹಜರತ್ ಅಬೂ ಮುಹಮ್ಮದ್ ಮಖ್ದೂಮ್ ಫಕೀಹ್ ಸುಕ್ರಿ ರಹಿಮಹುಲ್ಲಾ ಮುರ್ಡೇಶ್ವರ. ಇದು ಭಟ್ಕಳದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಇಸ್ಮಾಯಿಲ್ ಸುಕ್ರಿಯವರ ಪುತ್ರರ ಮಕ್ಬರ. ಇವರು ಜನಿಸಿದ್ದು ಹಿಜರಿ ಒಂಬೈನೂರ ಇಪ್ಪತ್ತರಲ್ಲಿ, ನಿಧನರಾದದ್ದು ಒಂಬೈನೂರ ಇಪ್ಪತ್ತ ಒಂಬತ್ತು ಜುಮಾದಲ್ ಆಖರ್ ಹದಿನಾಲ್ಕರಂದು ಒಂಬತ್ತರ ಹರೆಯದಲ್ಲಿ ವಫಾತ್ ಆಗಿದ್ದಾರೆ. ಇವರು ಎಳೆಯ ಪ್ರಾಯದಲ್ಲೇ ಪವಾಡ ಪುರುಷರಾಗಿದ್ದರು ಎಂದು ಮೌಖಿಕ ಚರಿತ್ರೆ ಇದೆ. ಮಾವಿನಕಟ್ಟೆ ಮಂಕಿಯ ಹಜರತ್ ಶಾಹುಲ್ ಹಮೀದ್ ಮುಖದ್ದಮ್ ವಲಿ ರಹಿಮಹುಲ್ಲಾ ಮಕಾಮ್ ಕಡಲ ತೀರದಲ್ಲಿದೆ ದರ್ಗಾ. ಇದು ತಬ್ಲೀಗ್ ಆಡಳಿತವಿರುವ ಜಾಮಿಯಾ ಮಸೀದಿಯ ಅಧೀನದಲ್ಲಿದೆ. ವಿಹಾರಾರ್ಥವಾಗಿ ಬರುವ ಕುಟುಂಬಗಳಿಗೆ ವಿಶ್ರಾಂತಿ ಪಡೆಯಲು ದರ್ಗಾ ಕಟ್ಟಡದಲ್ಲಿ ಅನುಮತಿಸಲಾಗುತ್ತದೆ ಹೊರತು ಜಿಯಾರತ್ ನಡೆಯುವುದಿಲ್ಲ. ಹೊನ್ನಾವರ ಕರ್ಕಿ ಅಮ್ಮ ಫಕಿ ಬಾವಾ ಫಕಿ ದರ್ಗಾ ಇಲ್ಲಿದೆ. ಹೊನ್ನಾವರ ಹನಫಿ ಜಮಾಅತ್ನ ಅಧೀನದಲ್ಲಿರುವ ಈ ದರ್ಗಾದಲ್ಲಿ ಎರಡು ಉರೂಸ್ ನಡೆಯುತ್ತದೆ. ಕಾಸರಕೋಡು ಶಾಫಿ ಜಮಾಅತ್ ಮತ್ತು ಹೊನ್ನಾವರ ಹನಫಿ ಜಮಾಅತ್ನವರು ಪ್ರತ್ಯೇಕ ಉರುಸ್ ಮಾಡುತ್ತಾರೆ. ಹೊನ್ನಾವರದ ಕೆಳಗಿನ ಪಾಳ್ಯದಲ್ಲಿರುವ ಹಜರತ್ ರಫೀಕ್ ಶಾ ವಲಿಯುಲ್ಲಾಹ್ ದರ್ಗಾ, ಮಾ ಮಸ್ತಾನ್ ಬಿ ದರ್ಗಾ, ಇದು ಅಕ್ಕ ತಮ್ಮರ ಸಮಾಧಿಗಳು. ಅವರು ನಾಲ್ವರು ಸಹೋದರ ಸಹೋದರಿಯರು. ಹೊನ್ನಾವರದ ಹಲವು ಕಡೆಗಳಲ್ಲಿ ಉಳಿದ ಸಹೋದರರ ದರ್ಗಾಗಳಿವೆ. ಹುಸೇನ್ ಶೇಖ್ ಖಾದ್ರಿ ಎಂಬವರ ನೇತೃತ್ವದಲ್ಲಿ ಉರುಸ್ ನಡೆಯುತ್ತದೆ.